ನಮಸ್ಕಾರ ಎಲ್ರಿಗೂ, welcome to our channel. ಇದು ಆಹಾರವೇ ಆರೋಗ್ಯ. ನಾವು ತಿಂತಕ್ಕಂತ ಆಹಾರದಲ್ಲೇ ನಮ್ಮ ಆರೋಗ್ಯ ಇದೆ ಅಂತ ಹೇಳ್ತಾ ಬರ್ರಿ ಇವತ್ತ ನಾನ್ ನಿಮಗೆ ತೋರಿಸಕ್ಕಂತ ರೆಸಿಪಿ ಬಂದು ganji ರೆಸಿಪಿ ತಗೊಂಡ್ ಬಂದಿ ನೋಡ್ರಿ. ಇದೇನಿದು ganji ಅನ್ಕೋಬೇಡ್ರಿ, ಇದು ಒಂದ್ ಗಂಜಿನ ಏನೈತ್ಲ ಮಕ್ಕಳಿಗೆ ನೀವು ಬೆಳಗ್ಗೆ ಕೊಟ್ರ ಫುಲ್ ಡೇ ಏನೈತ್ಲ ಅವ್ರು ಎನರ್ಜೆಟಿಕ್ ಆಗೇ ಇರ್ತಾರ. ಸೊ ಈ ganji ಮಾಡಾಕ್ ಏನೇನ್ ಬೇಕಂತ ಒಂದ್ಸರಿ ನೋಡ್ಕೊಂಡ್ ಬರೋಣ ಬರ್ರಿ. ನಾನ್ ಇಲ್ಲಿ ಏನ್ ಕಾಳುಗಳನ್ನ ತಗೊಂಡಿದೀನಿ ನೋಡ್ರಿ, ಯಾವ್ಯಾವ ತಗೊಂಡಿದೀನಿ ಅಂತ ನೀವು ನೋಡ್ಕೊಂಡ್ಬಿಡ್ರಿ. ಬಟ್ ಇದರ ರೆಸಿಪಿ ಯಾವ್ಯಾವ ರೀತಿ ಯೂಸ್ ಆಗತ್ತಂತ ನಾನ್ ನಿಮಗೆ ಹೇಳ್ತೀನಿ. ಯಾಕಂದ್ರ ಬೆಳಗ್ಗೆ ಎದ್ದ ತಕ್ಷಣ ನಮ್ ಮಾರ್ನಿಂಗ್ ಡಿಸೈಡ್ ಆಗೋದ ಬೆಳಗ್ಗೆಯಿಂದ ನೋಡ್ರಿ. ಬೆಳಗ್ಗೆ ಟೀ, ಕಾಫಿ, ಹಾಲು, ಹಾರ್ಲಿಕ್ಸ್, ಬೋರ್ಮಿಟಾ ಈ ರೀತಿ ಏನೇನೋ ಕೊಡ್ತೀವಲ್ಲ, ಯಾವ್ದಿಂದ ಹೊರಗಡೆ ಕೊಟ್ರು ಅದ್ರಲ್ಲಿ ಒಂದು ಭಯ ಅಂತ ಇರುತ್ತ. ಅದು ಎಷ್ಟೇ ಏನಾದ್ರು ಸೆಕ್ಯೂರ್ ಆಗಿದ್ರು ನಮಗ್ ಅದು ಯಾವಾಗಿಂದ ಅಂತ ಗೊತ್ತಿರಲ್ಲ ನೋಡ್ರಿ. ನಾವ್ ನೋಡೋದ್ ಮೇಲಿನ ಡೇಟ್ ಆಗಿರುತ್ತ, ಬಟ್ ಯಾವ್ದೇ ಪ್ರಾಡಕ್ಟ್ ಆಗ್ಲಿ ಅದು ಪ್ರಿಸರ್ವೇಟಿವ್ ಆಗೇ ಇರುತ್ತ. ಬಟ್ ನೀವು ಈ ರೀತಿ ಮನಿಯೊಳಗ ಮಾಡ್ಕೊಡೋದ್ಲಿಂತ್ರ ಇದು ಮಕ್ಕಳಿಂದ ಹಿಡಿದು ದೊಡ್ಡೋರ್ವರ್ಗು ಏನೈತ್ಲ ಆರಾಮಾಗಿ ಕುಡಿಬಹುದು. ಮತ್ ಇದು ಬಂದು ನಾವು ನಮ್ಮ ಮನೆಯೊಳಗ್ ಕಂಟಿನ್ಯೂ ಆಗಿ ಯೂಸ್ ಮಾಡೋದು. ಬಟ್ ಫಸ್ಟ್ ಟೈಮ್ ನಿಮಗೆ ಇದನ್ನ ಶೇರ್ ಮಾಡ್ಕೊಳತೀನಿ, ಯಾಕಂದ್ರೆ ಇದು ನಮ್ಮ ಮನೆಗೆ ಎಲ್ಲರಿಗೂ ಇಷ್ಟ ಆಗತ್ತ. ಮಕ್ಕಳಿಗಂತ್ರ ಏನೈತಿಲ್ಲ ಮೊದಲಿಂದ ರೂಢಿ ಮಾಡ್ಕೊಂಡ್ ಬಂದಿನಿ. ಸೊ ನೀವ್ ಈ ರೀತಿ ಮಕ್ಕಳಿಗೆ ಕೊಡೋದ್ಲಿಂತ್ರ ಏನೈತಿಲ್ಲ ಹೆಲ್ತ್ ಹೆಲ್ದಿ ಆಗಿರ್ತಾರೆ, ಯಾವ್ದೇ ಟೆನ್ಷನ್ ಇರಂಗಿಲ್ಲ. ಆ ಇದನ್ನ ಅಷ್ಟು ಕಾಳೇನ್ ನೀವು ನೋಡ್ಕೊಂಡ್ರೆಲ್ಲ ಕ್ಲೀನ್ ಆಗಿ ಏನೈತಿಲ್ಲ ಕ್ಲೀನ್ ಮಾಡಿ ಆ ಬಟ್ಟಿಗೆ ಹಾಕಿ ಒರಿಸ್ಬಿಟ್ಟು ಗಿರ್ನಿಗೆ ಹಾಕಿಸ್ಕೊಂಡ್ ಬಂದಿನಿ ನೋಡ್ರಿ. ಈ ಹಿಟ್ಟು ಏನೈತಿಲ್ಲ ಇವಾಗ ನಾವು ಸಾನಿಸ್ಕೊಂಡ್ ಬಿಡ್ಬೇಕು. ಒಂದು ಸಾನ್ಗಿ ತಗೊಂಡ್ಬಿಟ್ಟು ನೀಟಾಗಿ ಏನೈತಿಲ್ಲ ಈ ಹಿಟ್ಟನ್ನ ಸಾನಿಸ್ಕೊಂಡ್ ಬಿಡೋಣ್ರಿ. ನಿಮಗ್ ಇದ್ರೊಳಗ ಏನ್ ಕಾಳು ತಗೊಂಡಿವೆಲ್ಲ ಕಾಳೊಳಗ ಏನೇನ್ ಶಕ್ತಿ ಇರುತ್ತ, ಯಾವ್ದೆಲ್ಲ ಪ್ರೋಟೀನ್ ಇರುತ್ತ ಅಂತ ನಿಮ್ಗ್ ಗೊತ್ತಿರುತ್ತ. ಮತ್ತೇನಾದ್ರೂ ನೀವೇನ ಡಯಟ್ ಮಾಡೋರಿದ್ರಂದ್ರೆ ಇದು ಒಂದು ಪರ್ಫೆಕ್ಟ್ ಆಗಿರುವಂತದ್ ಅಂತ ಹೇಳ್ಬೋದು. ಯಾಕಂದ್ರೆ ಡಯಟ್ ಮಾಡೋರಿಗೆ ನಾರ್ಮಲ್ ಆಗಿ ಹೇಳೋದೇಂದ್ರೆ ಕಾರ್ಬೋಹೈಡ್ರೇಟ್ ಜಾಸ್ತಿ ತಿನ್ಬೇಡ್ರಿ ಅಂತ ಹೇಳಿ. ನೀವ್ ಈ ರೀತಿ ಏನ ಕಾಳು ಬೇಳೆಗಳು ಹಾಕಿರೋದೇನಾದ್ರು ರೆಸಿಪಿ ಮಾಡ್ಕೊಂಡ್ ತಿಂದ್ರ ಆರಾಮಾಗಿ ಟೆನ್ಷನ್ ಇಲ್ದ ನೀವು ಊಟ ಮಾಡ್ಬೋದು. ಸೊ ನಾನ್ ಇಲ್ಲಿ ಏನೈತ್ ನೋಡ್ರಿ ಎಲ್ಲಾ ಹಿಟ್ಟನ್ನ ಸಾನಿಸ್ಕೊಂಡ್ಬಿಟ್ಟೆ ತಗೊಂಡು. ಇವಾಗ ಈ ಹಿಟ್ ನೋಡ್ರಿ ಎಷ್ಟು ಮೃದು ಆಗೈತೆ ಅಂದ್ರೆ ಇದಕ್ ಯಾವ್ದೇ ಏನು ಮಿಕ್ಸ್ ಮಾಡಿಲ್ಲ, ಬಟ್ ಹೂವಿನಷ್ಟ ಮೃದು ಮೃದು ಆಗಿ ಬಂದೈತಿ. ಈಗ ಇದನ್ನ ಒಂದು ಕಾಜಿನ ಡಬ್ಬಿ ಒಳಗ ಏನೈತಿಲ್ಲ ನಾವು ಸ್ಟೋರ್ ಮಾಡ್ಕೋಬೇಕಾಗತ್ ನೋಡ್ರಿ. ಯಾಕಂದ್ರ ಕಾಜಿನ ಡಬ್ಬಿ ಮಾಡಿದ್ರೆ ಹಿಟ್ ಏನೈತಿಲ್ಲ ಕೆಡೋ ಚಾನ್ಸ್ ಇರಲ್ಲ. ಹಂಗಾಗಿ ಕ್ಲೀನ್ ಆಗಿ ಈ ಡಬ್ಬದೊಳಗ ಹಾಕಿ ಇಟ್ಬಿಟ್ಟಿವಿ ಅಂದ್ರೆ ನೀವ್ ಇದನ್ನ ಏನೈತಿಲ್ಲ ಒಂದ್ ತಿಂಗಳವರೆಗೂನು ಯೂಸ್ ಮಾಡ್ಬೋದು. ಇದನ್ನ ನೀವು ಬೆಳಗ್ಗೆ ganji, ದೋಸೆ, ರೊಟ್ಟಿ ಯಾವ್ದಾದಕ್ಕೂ ಯೂಸ್ ಮಾಡ್ಕೋಬಹುದು. ಸೊ ನಾನು ಈ ರೀತಿ ಏನೈತೆಲ್ಲ ಬಾಕ್ಸ್ ಒಳಗ್ ಹಾಕ್ಬಿಟ್ಟು ಇಟ್ಬಿಟ್ಟಿನಿ ನೋಡ್ರಿ. ನಿಮಗ ಇಲ್ಲಿ ನಾನು ಗಂಜಿನೇ ತೋರಿಸ್ತೀನಿ, ಯಾಕಂದ್ರ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ನಮ್ಮ ಮನೆಯೊಳಗ ಗಂಜಿನೇ ಯೂಸ್ ಮಾಡ್ತೀವಿ. ಮತ್ತೆ ಟೇಸ್ಟ್ ಬಂದು ಇದ್ರ ಬಗ್ಗೆ ಹೇಳುವಂಗಿಲ್ಲ. ನೀವ್ ಯಾವಾಗ ಒಂದ್ಸರಿ ಮಾಡ್ಕೊಂಡ್ ಕುಡಿತೀರಿ ಅವಾಗ ನಿಮಗೆ ಗೊತ್ತಾಗತ್ತ. ನೀವೇನಾದ್ರು ಮಕ್ಳಿಗೆ ಕೊಟ್ರೆ ನಿಮ್ಗೆ ಇದು ಹಾರ್ಲಿಕ್ಸ್ ಬೋರ್ಮಿಟ್ ಅಂತ ಅವ್ರಿಗೆ ಕಂಡು ಹಿಡಿಯಕ್ಕಾಗಲ್ಲ, ಅಷ್ಟು ರುಚಿಯಾಗಿ ಬರುತ್ತ. ಸೊ ಎರಡ್ ಸ್ಪೂನ್ ಹಿಟ್ಟು ಹಾಕೊಂಡು ಒಂದ್ ಸ್ಪೂನ್ ಬೆಲ್ಲ ಹಾಕೊಂಡು ಎರಡ್ ಸ್ಪೂನ್ ಎರಡ್ ಗ್ಲಾಸ್ ನೀರ್ನ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಯಾವ ರೀತಿ ಅಂದ್ರೆ ಇಲ್ಲಿ ಏನ್ ನಿಮಗ್ ಗಂಟ್ ಗಂಟ್ ಕಾಣಿಸತ್ ನೋಡ್ರಿ ಹಿಟ್ಟು, ಇದು ಯಾವ್ದೇ ಈ ರೀತಿ ಗುಳಿ ಗುಳಿ ಇರ್ಬಾರ್ದು, ಅಷ್ಟು ನೀಟಾಗಿ ಮಿಕ್ಸ್ ಆಗ್ಬೇಕು. ಇಲ್ಲಿ ಇವಾಗ ನೀವು ನೋಡಿದಾಗ ಎಲ್ಲಾ ಮಿಕ್ಸ್ ಆಯ್ತು ನೋಡ್ರಿ. ಗ್ಯಾಸ್ನ ಆನ್ ಮಾಡ್ಕೊಂಡು ಇವಾಗ ಇದನ್ನ ಗಂಜಿನ ಗ್ಯಾಸ್ ಮೇಲೆ ಇಟ್ಕೊಂಡು ಇದನ್ನ ಪೂರ್ತಿಯಾಗಿ ಒಂದ್ಸರಿ ಕುದಿ ಬರೋವರೆಗೂ ನಾವು ನೀಟಾಗಿ ಮಿಕ್ಸ್ ಮಾಡ್ಬೇಕಾಗತ್ತ. ನೀವೇನಾದ್ರೂ ಇದನ್ನ ಮಿಕ್ಸ್ ಮಾಡೋದ್ ಬಿಟ್ರ ಅದಕ್ ಗಂಟ್ ಗಂಟ್ ಆಗೋ ಚಾನ್ಸ್ ಇರುತ್ತ. ನೀವ್ ಇಲ್ಲಿ ನೋಡ್ಬೋದು ganji ಏನೈತಲ್ಲ ನೀಟಾಗಿ ಮಿಕ್ಸ್ ಆತ್ ನೋಡ್ರಿ.
ಆ ಈಗ ಇದನ್ನ ಕುದಿಯಾಕ್ ಬಿಡ್ಬೇಕು. ಎಷ್ಟ್ ಕುದಿಯಾಕ್ ಬಿಡ್ಬೇಕಂದ್ರ ಒಂದ್ ಐದ್ ನಿಮಿಷ ಇದನ್ನ ನೀಟಾಗಿ ಕುದಿಲಿ. ಕುದ್ಮೇಲೆ ಏನೈತಿಲ್ಲ ganji ರೆಡಿ ಆಗ್ಬಿಡುತ್ತ. ಜಸ್ಟ್ ನೋಡ್ರಿ ಇಲ್ಲೇ ನೀಟಾಗಿ ಎಷ್ಟ್ ಚಂದ ಕುದಿಯಾಕತೈತಿ. ಈಗ ನಾನು ಇದನ್ನ ಗ್ಯಾಸ್ನ ಆಫ್ ಮಾಡ್ಕೊತೀನಿ. ಇವಾಗ ಬರೀ ಇದನ್ನ ಗ್ಲಾಸಿಗೆ ಹಾಕೊಳ್ಳೋನು. ಆ ನಮ್ಮ ಮನ್ಯಾಗ ಇದು ಫೇವ್ರೇಟ್ ಅಂತ ಹೇಳ್ಬೋದು ಮಕ್ಳಿಗೆ ಕೊಟ್ಟಾಗ. ಮತ್ತೆ ಇದು ಕೊಟ್ಟಾಗ ಹಸುನು ಆಗಲ್ಲ, ಮಧ್ಯಾಹ್ನ ಸ್ಕೂಲ್ ಬರೋವರೆಗೂ ನಿಮ್ಗೂ ಟೆನ್ಷನ್ ಇರಂಗಿಲ್ಲ. ಜಸ್ಟ್ ನಾನು ಇಲ್ಲಿ ಹಾಕೊಂಡ್ಬಿಟ್ಟು ಹಾಲ್ ಹಾಕೊಂಡಿ ನೋಡ್ರಿ. ಆ ganji ಹಾಕೊಂಡು ಹಾಲ್ ಹಾಕೊಂಡ್ ಮಿಕ್ಸ್ ಮಾಡಿ ಇದಕ್ಕ ಏನೈತಿಲ್ಲ ಸ್ವಲ್ಪ ಏನೈತಿಲ್ಲ ತುಪ್ಪ ಸೇರಿಸ್ರಿ. ಇದು ತುಪ್ಪ ದೇಸಿ ತುಪ್ಪನ ಆಗಿರ್ಬೇಕು, ಆಕಳ ತುಪ್ಪ. ಈ ರೀತಿ ಹಾಲು ತುಪ್ಪ ಹಾಕಿ ಒಂದ್ ಗ್ಲಾಸ್ ganji ಕೊಟ್ಬಿಟ್ರೆ ಇದಕ್ಕಿಂತ ಬೆಸ್ಟ್ ಡ್ರಿಂಕ್ ಯಾವ್ದು ಇರಂಗಿಲ್ಲ ಮಾರ್ನಿಂಗ್ ಇಂದ. ಮತ್ತೆ ನಿಮಗೆ ಈ ganji ರೆಸಿಪಿ ಏನಾದ್ರೂ ಇಷ್ಟ ಆಗಿತ್ತಂದ್ರ ಪ್ಲೀಸ್ ನನ್ನ ಚಾನೆಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.